ನಮಸ್ತೆ ವೀಕ್ಷಕರೇ, ಇದು ಕಾರ್ಕಳ Ceracare Center. ಇಲ್ಲಿ ಯಾವ ರೀತಿ ಥೆರಪಿಯನ್ನು ಕೊಡ್ತಾರೆ ಅಂತ ನೋಡ್ತಾ ಹೋಗುವ ಬನ್ನಿ. ನನಗೆ ಎಂಟ್ರಿ ನಂಬರ್ ಕೊಟ್ಟಿದ್ದಾರೆ. ಮೊದಲಾಗಿ ಜೇಡ್ ವಾಟರ್ ಅನ್ನು ಕುಡಿದು ಥೆರಪಿಯನ್ನು ಸ್ಟಾರ್ಟ್ ಮಾಡುವ ಬನ್ನಿ. ಇದು ಅಯೋನೈಸ್ಡ್ ಜೇಡ್ ಆಲ್ಕಲಿನ್ ವಾಟರ್. ಇದನ್ನು ಕುಡಿಯುವುದರಿಂದ ನಮ್ಮ ದೇಹದಲ್ಲಿರುವ ಎಪ್ಪತ್ತೈದು ಪರ್ಸೆಂಟ್ ಕಾಯಿಲೆಗಳು ಗುಣ ಆಗುತ್ತದೆ. ಇದು ಗ್ಯಾಸ್ಟ್ರಿಕ್ನಿಂದ ಹಿಡಿದು ಶುಗರ್ನಂಥ ಕಾಯಿಲೆಗಳನ್ನೆಲ್ಲ ಗುಣಪಡಿಸ್ತದೆ. ಮೊದಲನೇದಾಗಿ ನಾವು ಬೆಡ್ ಮ್ಯಾಟ್ ಥೆರಪಿಯನ್ನು ಮಾಡ್ತಾ ಬರುವ. ಇದು ಬೆಡ್ ಮ್ಯಾಟ್ ಥೆರಪಿ. ಇದರಲ್ಲಿ ಹದಿನೈದು ಆಪ್ಷನ್ಗಳಿವೆ. ಇದರಲ್ಲಿ ಒಂದೊಂದು ಪ್ರತ್ಯೇಕ ಪ್ರಾಬ್ಲಮ್ಸ್ಗಳಿಗೆ ಒಂದೊಂದು ಆಪ್ಷನ್ನ ಇಟ್ಟು ಥೆರಪಿ ಮಾಡಲಿಕ್ಕೆ ಆಗ್ತದೆ. ಇದರಲ್ಲಿರುವ ಜೇಡ್ ಸ್ಟೋನ್ನಿಂದ ನಮ್ಮ ದೇಹಕ್ಕೆ ಒಂಬತ್ತು ಪರ್ಸೆಂಟ್ ವಿಟಮಿನ್ ಡಿ ಸಿಗ್ತದೆ. ಇದು ತ್ರೀ ಬಾಲ್ ಥೆರಪಿ. ಇದು ಮೂಲವ್ಯಾಧಿಯಂಥ ಕಾಯಿಲೆ ಹಾಗೂ ಪುರುಷರು ಮತ್ತು ಮಹಿಳೆಯರ ಪರ್ಸನಲ್ ಪ್ರಾಬ್ಲಮ್ಸ್ ಎಲ್ಲ ಕ್ಲಿಯರ್ ಆಗ್ತಾ ಬರ್ತದೆ. ಕಣ್ಣು, ಮೂಗು, ಕಿವಿ, ಮುಖದಲ್ಲಿ ಎಲ್ಲಾದ್ರೂ ನೋವಿದ್ರೆ ಅಲ್ಲಿ ಅಪ್ಲೈ ಮಾಡ್ತಾ ಬಂದರೆ ನೋವೆಲ್ಲ ಕ್ಲಿಯರ್ ಆಗ್ತಾ ಬರ್ತದೆ. ನೈನ್ ಬಾಲ್ ಥೆರಪಿ. ಇದು ನಮ್ಮ ಬಾಡಿಯಲ್ಲಿ ಎಲ್ಲಿಯಾದ್ರೂ ನೋವಿದ್ರೆ ಅಲ್ಲಿ ಅಪ್ಲೈ ಮಾಡ್ತಾ ಬಂದರೆ ಇದು ನೋವೆಲ್ಲ ನೋವು ಎಲ್ಲ ಕ್ಲಿಯರ್ ಆಗ್ತಾ ಬರ್ತದೆ. ಇದು ಮದರ್ ಚೇರ್ ಥೆರಪಿ. ಇದರಲ್ಲಿ ಮಸಾಜ್ ಹೇಗೆ ಆಗ್ತದೆ ಅಂತ ನೋಡ್ಕೊಂಡು ಬರುವ. ಇದು ನಮ್ಮ ಬೆನ್ನ ಮೂಳೆಗಳನ್ನು ಮಸಾಜ್ ಮಾಡ್ತಾ ಹೋಗುವುದರಿಂದ ನಮ್ಮ ನರಗಳನ್ನೆಲ್ಲ ಆಕ್ಟಿವ್ಗೊಳಿಸ್ತದೆ. ಇದು ಸ್ಟೀಮರ್ ಥೆರಪಿ.
ಥೆರಪಿ ಮಾಡುವುದರಿಂದ ನಮ್ಮ ಸ್ಕಿನ್ ಎಲರ್ಜಿ ಎಲ್ಲ ಇದ್ದರೆ ಅದು ಗುಣವಾಗ್ತದೆ. ನಿರಂತರವಾಗಿ ಮಾಡುವುದರಿಂದ ಕಫ ಬ್ಲಾಕ್ ಇದ್ದರೆ, ಸೈನಸ್ ಪ್ರಾಬ್ಲಮ್ ಎಲ್ಲ ಇದ್ದರೆ ಅದೆಲ್ಲ ಕ್ಲಿಯರ್ ಆಗ್ತಾ ಬರ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಒಳಗೆಲ್ಲ ಯಾವೆಲ್ಲ ಥೆರಪಿಯನ್ನು ಕೊಡ್ತಾರಂತ ಎಲ್ಲ ನೋಡ್ಕೊಂಡು ಬಂದಿದ್ದೀವಿ. ಇದನ್ನೆಲ್ಲ ನೋಡುವಾಗ ನಿಮಗೆಲ್ಲ ಅಲ್ಲಿ ಬಂದಿರ್ಬೋದು, ಇದಕ್ಕೆಲ್ಲ ಎಷ್ಟೆಲ್ಲ ಖರ್ಚಾಗ್ಬೋದಂತ. ಇದಕ್ಕೆ ಒಂದು ರೂಪಾಯಿ ಖರ್ಚಿಲ್ಲ, ಇದು ಸಂಪೂರ್ಣ ಫ್ರೀ ಸರ್ವಿಸ್. ಇದರಿಂದ ತುಂಬ ಉಪಯೋಗವಾಗಿದೆ. ನಿಮಗೆ ಇದರ ಉಪಯೋಗ ಬೇಕಾ? ನೀವು ಕಾರ್ಕಳದ Ceracare Centerಗೆ ಬನ್ನಿ. ಧನ್ಯವಾದಗಳು.